ಬನ್ನಿ, ಒಂದನೇ ಕ್ಲಾಸ್.
ಜೈ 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 ಭೀಮ್.
ಇದರೊಂದು ಫೋಟೋ ತೆಗೀರಿ.
ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ. ಹೆಜ್ಜೆ ಹೆಜ್ಜೆಗೂ ಚುಚ್ಚುವ ಮುಳ್ಳು ದಲಿತರ ಹಾದಿಲಿ ಬರಿಗಲ್ಲು. ಹೆಜ್ಜೆ ಹೆಜ್ಜೆಗೂ ಚುಚ್ಚುವ ಮುಳ್ಳು ದಲಿತರ ಹಾದಿಗೆ ಬರಿಗಲ್ಲು. ಓದ ಓದಲೆಲ್ಲ ಹಸುವೆಗೆಲು, ಗುಡುಗಾಗಿ ಗುಡುಗಿದ ಈ ಕಾರ್ಮುಗಿಲು, ಗುಡುಗಾಗಿ ಗುಡುಗಿದ ಈ ಕಾರ್ಮುಗಿಲು. ಅರುವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಜೈ ಭೀಮ್. ಅರುವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ. ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಅರುವೇ ಅಂಬೇಡ್ಕರ, ದಿಕ್ಕು ದಿಕ್ಕಿಗೂ ಕಿರಣ ಬೀರಿದ ಗುರುವೇ ಅಂಬೇಡ್ಕರ. ಅರುವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಕೋಟಿ ಕಂಠ ಕೂಗಿ ಹೇಳಿವೆ,
ಅಂಬೇಡ್ಕರ್ ವಾದ ಜಿಂದಾಬಾದ್, ಅಂಬೇಡ್ಕರ್ ವಾದ ಜಿಂದಾಬಾದ್, ಅಂಬೇಡ್ಕರ್ ವಾದ ಜಿಂದಾಬಾದ್.
ಸಾವಿರಾರು ವರುಷಗಳ ಶೋಷಣೆಯ ನೆನಪಿದೆ,
ಸಾವಿರಾರು ವರ್ಷಗಳ ಶೋಷಣೆಯ ನೆನಪಿದೆ.
ದಲಿತ ವಿಮೋಚನೆಯ ಮಾರ್ಗವಿಂದು ಕಂಡಿದೆ,
ದಲಿತ ವಿಮೋಚನೆಯ ಮಾರ್ಗವಿಂದು ಕಂಡಿದೆ.
ಕೆಚ್ಚೆದೆಯ ಕಲಿಗಳಾಗಿ ಮುಂದೆ ಸಾಗಿ ಬನ್ನಿರಿ.
ಅಂಬೇಡ್ಕರ್ ವಾದ ಜಿಂದಾಬಾದ್.
ಹೇಳಿ.
ಮೊದಲನೇದಾಗಿ ಮಾರಾಂಡಹಳ್ಳಿ ಗ್ರಾಮಸ್ಥರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಈ ಸಮಯದಲ್ಲಿ ಸುಮಾರು ವರ್ಷಗಳ ನಾನಾ ಕಾರಣಗಳಿಂದ ಅಂಬೇಡ್ಕರ್ ಭವನ ಕಟ್ಟಬೇಕಂತ ಕೆಲವರು ಬೇಡ ಅಂತ, ಅದರಲ್ಲೂ ನಮ್ಮವರು ಸ್ವಲ್ಪ ಪ್ರಾಬ್ಲಮ್ ಇದ್ದಿದ್ದರಿಂದ ಇವತ್ತು ಅದಕ್ಕೆ ಒಂದು ಒಳ್ಳೆಯ ಸಮಯ ಬಂದಿದೆ. ಈ ಸಮಯದಲ್ಲಿ ಒಂದು ಅಂಬೇಡ್ಕರ್ ಭವನ ಕಟ್ಟಡ ಕಟ್ತಾ ಇದ್ದಾರೆ ಅಂದರೆ ಎಲ್ಲ ತಾಲೂಕಿನ ಜನತೆಯ ಪರವಾಗಿ ನಾನು ಈ ಗ್ರಾಮಸ್ಥರಿಗೆ ಮತ್ತು ಇದಕ್ಕೆ ಯಾರ್ಯಾರು ಸಹಕರಿಸಿದ್ದಾರೆ, ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಅದರಲ್ಲಿ ಜೊತೆ ಜೊತೆಗೆ ನಮ್ಮ ಅಧಿಕಾರಿ ಏನು ಕಾಮಗಾರಿ ಮಾಡ್ತಾ ಇರೋರು ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ಅಚ್ಚುಕಟ್ಟಾಗಿ ಏನು ನಿಮ್ಮ ಪ್ಲ್ಯಾನಿಂಗ್ ಇದೆಯೋ ಅದರಲ್ಲಿ ಎಲ್ಲೇ ಆಗಲಿ ಲೋಪದೋಷ ಇಲ್ದಿರ ಸ್ವಲ್ಪ
ನಮ್ಮ ಕೆಲಸ ಅಂತ ಮಾಡ್ತೀವಿ.
ನಿಮ್ಮ ಕೆಲಸ ಅಂತ ಚೆನ್ನಾಗಿ ಮಾಡಬೇಕಂತ ಈ ಒಂದು ಸಮಾರಂಭದ ಮುಖವಾಗಿ ನಾನು ನಿಮ್ಮಲ್ಲಿ ಅದೇ ಕಾಂಪ್ರಮೈಸ್ ಆಗದಿರ ಯಾರೇ ಎಷ್ಟೇ ಹೇಳಿ ಇದು ತಮ್ಮ ಕೆಲಸ ಅಂತ ಹೇಳ್ಕೊಂಡು, ಯಾಕಂದರೆ ಶಾಶ್ವತವಾಗಿ ಈ ಮಕ್ಕಳಿಗೆ ಎಲ್ಲಾದರೂ ಈಗ ಎಲ್ಲೋ ಒಂದು ಕಡೆ ಎಲ್ಲಾದ್ರು ಕೂತ್ಕೋಬೇಕು ಒಂದು 10 ಜನ ಅಂದರೆ ಎಲ್ಲೂ ಜಾಗ ಇಲ್ಲ.
ಕ್ವಾಲಿಟಿಲಿ ಯಾವತ್ತೂ ಕಾಂಪ್ರಮೈಸ್ ಆಗಿಲ್ಲ.
ಇದು ಇದ್ದರೆ ಸಣ್ಣ ಪುಟ್ಟ ಮಕ್ಕಳಿಗೆ ಮದುವೆ ಮಾಡ್ಕೋಬೋದು, ಇಲ್ಲ ಏನಾದರೂ ಯಾವುದೇ ಜನಾಂಗ ಬಡ ಜನಾಂಗ ಕೂತ್ಕೊಂಡು ಏನಾದ್ರು ಚರ್ಚೆ ಮಾಡ್ಬೋದು. ಹಾಗಾಗಿ ತಮ್ಮ ಕೆಲಸ ಅಂದ್ಕೊಂಡು ಚೆನ್ನಾಗಿ ಮಾಡಬೇಕಂತ ಈ ಮುಖಾಂತರ ನಾನು ಕೋರ್ಕೊಳ್ತಾ ಇದ್ದೀನಿ.
ನಮ್ಮ ಗ್ರಾಮದ ಗ್ರಾಮಸ್ಥರಿಗೆ ನಮಸ್ಕಾರಗಳನ್ನು ತಿಳಿಸ್ತಾ, ಹಾಗೂ ಇಲ್ಲಿಗೆ ಬಂದಿರೋದಂಥ ನಮ್ಮ ದಲಿತ ಸಂಘಟನೆಯ ಜಿಲ್ಲಾಧ್ಯಕ್ಷರು ಹಾಗೂ ನಮ್ಮ ಮೆಕ್ಯಾನಿಕ್ಸ್ ಅವರು ಹಾಗೂ ಅಶೋಕ್, ನಮ್ಮ ಜಗದೀಶ್ ಕಲಾವಿದ ಅವರು ಎಲ್ರಿಗೂ ಕೂಡ ಅವ್ರಿಗೂ ನಮಸ್ಕಾರ.
ಅವರು ಜಿಲ್ಲಾ ಮುಖಂಡರೇನಪ್ಪ ಸತೀಶ್ ಅವರು ಇವಾಗ.
ಇವಾಗ ಅದೇ ಹೇಳಿದೆ ಜಿಲ್ಲಾ ಮುಖಂಡರು. ಇವಾಗ ಇದನ್ನ ಸುಮಾರು ವರ್ಷಗಳಿಂದ ಅಂಬೇಡ್ಕರ್ ಭವನ ಕಟ್ಟಬೇಕು ಹಾಗೂ ಅಂಬೇಡ್ಕರ್ ಒಂದು ಸ್ಟ್ಯಾಚ್ಯೂ ಕಟ್ಟಬೇಕು ಅಂತ ಅಂದ್ಕೊಳ್ತಾ ಇದ್ವಿ ವಿನಃ ಅದನ್ನು ಇಲ್ಲಿವರೆಗೂ ನಾವು ಪೂರೈಸ್ಕೊಳ್ಳೋಕ್ಕಾಗಿಲ್ಲ. ಈ ದಿನ ಅಂಬೇಡ್ಕರ್ ಭವನನ ಕಟ್ಕೊಳ್ಳೋಕ್ಕೆ ಅನುವು ಕೂಡಿ ಬಂದಿದೆ. ಈ ಕೂಡುವಂಥ ಅನುವನ್ನು ನಮ್ಮ ಕಾಂಟ್ರಾಕ್ಟರ್ ವೆಂಕಟೇಶನ್ ರೆಡ್ಡಿ ಅವರಿಗೆ ತಿಳಿಯೋದೇನಂದರೆ, ಈ ಬಿಲ್ಡಿಂಗ್ ಕಟ್ಟುವಾಗ ನಮ್ಗೆ ಯಾವುದೇ ರೀತಿ ತೊಂದರೆಗಳಿದ್ದರೂ ಗ್ರಾಮಸ್ಥರಿಗೆ ಹೇಳ್ಕೊಳ್ತಾ ಇದನ್ನು ಒಂದೇ ಕ್ವಾಲಿಟಿಯನ್ನು ಮೇಂಟೈನ್ ಮಾಡಿಕೊಂಡು ಬಿಲ್ಡಿಂಗ್ ಕಟ್ಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಈ ಹಾಕ್ಸ್ಕೊಳ್ತಾ ಇದ್ದೀನಿ.
ಈ ಮಾರನಹಳ್ಳಿ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಒಂದು ಆಸೆ ಆಕಾಂಕ್ಷೆ ಇದ್ದಿರ್ತಕ್ಕಂಥ ಒಂದು ಸಮುದಾಯ ಭವನ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿದೆ. ಈ ಗುದ್ದಲಿ ಪೂಜೆಗೆ ಬಂದಿರತಕ್ಕಂಥ ಸಂಘಟನೆಯ ನಾಯಕರು ಹಾಗೂ ಊರಿನ ಪ್ರಮುಖರು ಹಾಗೂ ಎಲ್ಲರೂ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳ್ತೀವಿ. ಎಲ್ಲರಿಗೂ ಸೇರಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳು. ನಾನು ಮೊದಲಿಗೆ ಹೇಳ್ತಕ್ಕಂಥದ್ದು ಅಂಬೇಡ್ಕರ್ ಭವನ ಆಗಿರ್ಬೋದು, ಅಂಬೇಡ್ಕರ್ ಸ್ಟ್ಯಾಚು ಆಗಿರ್ಬೋದು, ನಿರ್ಮಾಣಕ್ಕಿಂತ ಮೊದಲು ನಾವು ಅವರ ಆಶಯಗಳು ಮತ್ತು ಅವರ ಸಂವಿಧಾನ ಇರ್ತಕ್ಕಂಥ ಪ್ರತಿಯೊಂದನ್ನು ನಾವು ಅಳವಡಿಸ್ಕೊಂಡು ಎಲ್ಲರಿಗೂ ಕೂಡ ಇವತ್ತು ತಳಮಟ್ಟದಿಂದ ಮೇಲೆ ಹೋಗಿರ್ತಕ್ಕಂಥ ಎಲ್ಲರಿಗೂ ಕೂಡ ಸಂವಿಧಾನದ ಆಶಯಗಳಲ್ಲೇ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ಇರ್ತಕ್ಕಂಥದ್ದು. ಅದನ್ನು ಎಲ್ರಿಗೂ ಮನವರಿಕೆ ಮಾಡಿಕೊಳ್ತಾ ಎಲ್ಲರೂ ಒಗ್ಗಟ್ಟಿನಿಂದ ಈ ಒಂದು ಸಮುದಾಯ ಭವನವನ್ನು ನೆರವೇರಿಸ್ಕೊಳ್ತಾ, ಮತ್ತು ಕಾಂಟ್ರಾಕ್ಟರ್ ಸಾಹೇಬ್ರಿಗೆ ಹೇಳ್ತಕ್ಕಂಥದ್ದು ಯಾವುದೇ ಲೋಪದೋಷಗಳಿಲ್ಲದೆ ಸಮುದಾಯ ನಿರ್ಮಾಣ ಮಾಡಿಕೊಡಿ. ಮತ್ತು ಈ ಸಮುದಾಯ ಭವನದ ಮುಂದೆ ಒಂದು ಒಳ್ಳೆಯ ಕಾರ್ಯಕ್ರಮಗಳಿಗೆ ವಿನಿಯೋಗ ಮಾಡಿಕೊಂಡು ಅದನ್ನು ಮುಂದೆ ಅಭಿವೃದ್ಧಿ ಪಡಿಸ್ಕೊಳ್ಬೇಕು ಅಂತ ಈ ಊರಿನಲ್ಲಿರ್ತಕ್ಕಂಥ ಎಲ್ಲರಿಗೂ ತಮ್ಮಲ್ಲಿ ಭಿನ್ನ ಭಿನ್ನ ಮನವಿಯನ್ನು ಮಾಡಿಕೊಳ್ತಾ ಈ ಒಂದು ನಾಲ್ಕು ಮಾತು ಆಡಲು ಅವಕಾಶ ಇಟ್ಟು ಎಲ್ರಿಗೂ ನಾನು ವಂದಿಸ್ತಾ ಇದ್ದೀನಿ. ಜೈ ಜೈ ಭೀಮ್.
ಎಲ್ಲರಿಗೂ ನಮಸ್ಕಾರ. ನನ್ಗಿಲ್ಲೆಲ್ಲ ನೀವು ಯಾರು ನನ್ನ ಬೇರೆ ಊರಿನವರು ಗ್ರಾಮಸ್ಥರು ಅಂತ ನನಗೆ ಅನಿಸ್ತಾ ಇಲ್ಲ. ನಾವೆಲ್ಲ ಒಂಥರ ಫ್ರೆಂಡ್ಸ್ ಥರ ಇದೀವಿ ಇಲ್ಲಿ. ಇಷ್ಟು ದಿನ ನಡೆದಿರೋಂಥ ಘಟನೆಗಳು ನೋಡಿದ್ರೆ ಇಲ್ಲಿ ಇಷ್ಟು ದಿನ ನಿಮಗೆಲ್ಲ ಅಂಬೇಡ್ಕರ್ ಭವನ ಕಟ್ಟಕ್ಕೆ ಆಗ್ತಾ ಇರಲಿಲ್ಲ. ನನಗೆ ಟೆಂಡರ್ ಆಗಿನೇ ಒಂದು ವರ್ಷ ಆಗಿದೆ. ಒಂದು ವರ್ಷದಿಂದ ಸತತವಾಗಿ ನಾನು ಪ್ರಯತ್ನ ಪಡ್ತಾ ಇದ್ದೀನಿ, ಇಲ್ಲಿಂದ ಬಿಟ್ಟು ಹೋಗ್ಬಾರ್ದು, ಕಟ್ಟಬೇಕು, ಕಟ್ಟಲೇಬೇಕು ಅಂತ.
ನನಗೂ ನೀವೆಲ್ಲ ತುಂಬ ಇಷ್ಟನೇ. ನಾವು ದಲಿತರು ಮೇಲು ಕೀಳು ಅವೆಲ್ಲ ನಮ್ಗೆ ಗೊತ್ತಿಲ್ಲ, ನಾವೆಲ್ಲ ಒಂದೇ. ನಾವೆಲ್ಲ ಒಂದೇ ಅಂತಲೇ ನಾವು ಯಾವಾಗಲೂ ಕೆಲಸ ಮಾಡೋದು. ಇಲ್ಲೇ ಅಲ್ಲ, ನಾನು 9 ವರ್ಷದಿಂದ ಈ ಕಾಂಟ್ರಾಕ್ಟ್ ಫೀಲ್ಡಲ್ಲಿ ಇದ್ದರೂ ಸಹ ನಾನೇನೂ ಬೆಳೆದಿಲ್ಲ, ಆದರೂ ನನ್ನ ಕೆಲಸಗಳು ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನನಗೆ ಬೇಕಾಗಿರೋದೇನು ಇವತ್ತಿತ್ತ ಅನ್ನ, ಅದು ನಿಮ್ಮಿಂದ ಎಲ್ಲ ಸಿಗ್ತಾ ಇದೆ, ಸಹಕಾರ ಕೊಡ್ತಾ ಇದ್ದೀರಾ, ನಾನು ಧನ್ಯ. ನಿಮಗೆ ಏನು ಬೇಕು ಎಲ್ಲ ಕರೆಕ್ಟಾಗಿ ಮಾಡ್ಕೊಡೋ ಜವಾಬ್ದಾರಿ ನಂದು.
ಈ ದಿನ ಅಂಬ್ಲಿಕಲ್ ಗ್ರಾಮ ಪಂಚಾಯತಿ ಮಾರಂಡಹಳ್ಳಿ ಗ್ರಾಮದ ಅಂಬೇಡ್ಕರ್ ಭವನದ ಗುದ್ದಲಿ ಪೂಜೆ ಇವತ್ತು ಇಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಮೊನ್ನೆ ಶಾಸಕರು ಕೂಡ ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಬಂದಿಲ್ಲ. ಆದರೆ ಈ ಊರಿನ ಎಲ್ಲ ಹಿರಿಯರು, ಮುಖಂಡರು ಮತ್ತೆ ಸಂಘಟನೆಯ ಮುಖಂಡರು ಎಲ್ಲರೂ ಬಂದಿದ್ದಾರೆ. ಈ ಉದ್ಘಾಟನೆ ಕಾರ್ಯಕ್ರಮ, ಗುದ್ದಲಿ ಪೂಜೆ ಕಾರ್ಯಕ್ರಮ ಇವತ್ತು ಸ್ಟಾರ್ಟ್ ಆಗ್ತಾ ಇದೆ. ಇದು ಬೇಗ ಈ ಕಟ್ಟಡ ಪೂರ್ಣಗೊಳ್ಳಲಿ ಅಂತ ಆಶಿಸ್ತಾ ಈ ಗ್ರಾಮದ ಎಲ್ಲ ಹಿರಿಯರಿಗೂ ಮುಖಂಡರಿಗೂ ಎಲ್ರಿಗೂ ಅಂಬೇಡ್ಕರ್ ಆಶೀರ್ವಾದ ಸದಾ ಇರಲಿ ಅಂತ ಹಾಗಾಗಿ ಈ ಗ್ರಾಮದ ಅಂಬೇಡ್ಕರ್ ಯುವಕ ಸಂಘದ ಮಿತ್ರರು ಕೂಡ ಭಾಗವಹಿಸಿದ್ದಾರೆ. ಇದರಲ್ಲಿ ಅವ್ರದ್ದು ತುಂಬಾ ಈ ಅಂಬೇಡ್ಕರ್ ಭವನಕ್ಕೆ ತುಂಬಾನೇ ಬೆಂಬಲ ಇದೆ. ಎಲ್ರಿಗೂ ಆಶಿಸ್ತಾ ಈ ಒಂದೆರಡು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ನಮಸ್ಕಾರ.
ಧನ್ಯವಾದಗಳು. ಭೀಮ ವಂದನೆಗಳನ್ನು ಸಲ್ಲಿಸ್ತಾ, ನನಗೂ ಮಾರಂಡಹಳ್ಳಿಗೂ ಸುಮಾರು ಒಂದು 15-20 ವರ್ಷದ ನಂಟಿಲ್ಲಿ ಹಿರಿಯರಿದ್ದಾರೆ. ಇಲ್ಲೆಲ್ಲ ನಮ್ಮ ಇನ್ನ ಕೆಲವರು ಇರಬೇಕಾಗಿತ್ತು. ಇಲ್ಲಿ 15 ವರ್ಷದಿಂದ ನಾವು ಚರ್ಚೆ ಮಾಡ್ತಾ ಇದ್ವಿ, ಇಲ್ಲೊಂದು ಅಂಬೇಡ್ಕರ್ ಭವನ ಮಾಡಬೇಕು ಅಂತ. ಎಲ್ಲ ಬಂದಾಗ ಕೂತ್ಕೊಂಡಾಗ ಮಾತಾಡ್ತಾ ಇದ್ವಿ, ಇವ್ರ ಜೊತೆಯಲ್ಲೆಲ್ಲ ಮಾತಾಡ್ತಾ ಇದ್ವಿ. ಬಟ್ ಅದು ಈ ಕಾಲಕ್ಕೆ 15 ವರ್ಷದ ನಂತರ ಇವಾಗ ಸಾಕಾರ ಆಗ್ತಾ ಇದೆ. ಆ ಕಾರಣಕ್ಕಾಗಿ ನಾನೆಲ್ಲ ಹಿರಿಯರಿಗೆ ಮೊದಲಿಗೆ ಇದಕ್ಕಾಗಿ ಜಾಗವನ್ನ ಉಳಿಸ್ಲಿಕ್ಕೆ ಪ್ರಯತ್ನ ಪಟ್ಟಿರ್ತಕ್ಕಂಥ ಎಲ್ಲ ಹಿರಿಯರಿಗೆ, ಮತ್ತು ಇವತ್ತೇನು ಯುವಕ ಸಂಘದ ನಮ್ಮ ಮಾರಂಡಹಳ್ಳಿ ಗ್ರಾಮದ ಅಂಬೇಡ್ಕರ್ ಯುವಕ ಸಂಘದ ಎಲ್ಲ ಯುವಕರು ಏನು ಇವತ್ತೆಲ್ಲ ಒಗ್ಗಟ್ಟಾಗಿ ನಿಂತ್ಕೊಂಡು ಕಾರ್ಯಕ್ರಮವನ್ನ ತಾವು ಇದನ್ನ ನೆರವೇರಿಸ್ತಾ ಇದ್ದೀರಿ. ತಮ್ಗೆಲ್ರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ ಈ ಒಂದು ಕಾಮಗಾರಿ ಯಶಸ್ವಿಯಾಗಿ ಆದಷ್ಟು ಬೇಗ ಪೂರ್ಣಗೊಳ್ಳಿ ಅಂತ ನಾನು ದಲಿತ ಸಂಘರ್ಷ ಸಂಸ್ಥೆ ಸಂಯೋಜಕ ಸಂಸ್ಥೆ ಕಡೆಯಿಂದ ಎಲ್ರಿಗೂ ಕೂಡ ಶುಭಾಶಯಗಳನ್ನು ಕೋರ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.